ಕಳೆದ ಒಂಬತ್ತು ತಿಂಗಳಿಂದ ರಾಯಚೂರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಲ್ಲದೆ ಗೊಂದಲ ಉಂಟಾಗಿದ್ದರಿಂದ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಅತಂತ್ರದಲ್ಲಿದ್ದು, ಸಚಿವ ಮತ್ತು ಜಿಲ್ಲೆಯ ಶಾಸಕರ ನಡುವೆ ಹೊಂದಾಣಿಕೆ ಇಲ್ಲದಿರುವುದೇ ಇದಕ್ಕೆ ಕಾರಣ ಎಂದು ಕಾಂಗ್ರೆಸ್ ಮುಖಂಡ ಸೈಯದ್ ಹುಸೇನ್ ಸಾಹೇಬ್ ಆರೋಪಿಸಿದ್ದಾರೆ. ಈ ಕುರಿತು ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ಮುಸ್ಲಿಂ ಸಮಾಜದ ಮತ ಪಡೆದು ನನ್ನನ್ನು ಕಡೆಗಣಿಸಿದರಿಂದ ಜಿಲ್ಲೆಯಲ್ಲಿ ನಾಯಕರ ಕೊರತೆ ಉಂಟಾಗಿದೆ. ನಾವು ಯಾರನ್ನು ಕೇಳಬೇಕು? ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಅವರಿಗೆ ವಿಧಾನ ಪರಿಷತ್ ಸ್ಥಾನ ನೀಡಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಆಗ್ರಹಿಸಿದ್ರು. ಮಾನ್ವಿಯಲ್ಲಿ ವಿಧಾನಸಭೆ ಚುನಾವಣೆ ನಡೆದ ನಂತರ ಶಾಸಕ ಹಂಪಯ್ಯ ನಾಯಕ ಅವರು ಕಾಂಗ್ರೆಸ್ ಕಾರ್ಯಕರ್ತರನ್ನು ಕರೆದು ಮಾತನಾಡಿಸಿಲ್ಲ, ಒಂದು ಬಾರಿಯೂ ಸಭೆ ನಡೆಸಿಲ್ಲ ಎಂದು ಕಿಡಿಕಾರಿದ್ರು.
ನಾಯಕರಿಗೆ ಸ್ವಾಗತ ಕೋರುತ್ತಾ, ಕಲ್ಯಾಣ karnataka ದ ಪ್ರಭಾವಿ ನಾಯಕರಾದ ಮಾಜಿ ಸಚಿವರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಅವರನ್ನು ಎಂ ಎಲ್ ಸಿ ಮಾಡಿ ಸಚಿವ ಸ್ಥಾನ ನೀಡಬೇಕೆಂದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ನಾನು ಸೈಯದ್ ಹುಸೇನ್ ಸಾಹೇಬ್ ಆಗ್ರಹ ಆಗ್ರಹಿಸುತ್ತಾ ಇದ್ದೇನೆ. karnataka ಸರ್ಕಾರ ಎರಡು ಸಾವಿರ ಇಪ್ಪತ್ತ್ಮೂರನೇ ಚುನಾವಣೆಯಲ್ಲಿ ರಾಜ್ಯದಂತ ಎಲ್ಲ ಮತದಾರರ ಜೊತೆ ಸಂಪೂರ್ಣ ಮುಸ್ಲಿಂ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಆ ಅಧಿಕಾರದಲ್ಲಿ ಇರತಕ್ಕಂಥ ಒಂಬತ್ತು ಜನ ಶಾಸಕರಲ್ಲಿ ಇಬ್ಬರು ಇಬ್ಬರು ಶಾಸಕರನ್ನು ಸಚಿವ ಸ್ಥಾನವನ್ನು ನೀಡಿದ್ದಾರೆ.
ಹಾಂ, ಲಕ್ಷ್ಮಣ್
ಅದರ ಜೊತೆಯಲ್ಲಿ ಇಬ್ಬರು ವಿಧಾನ ಪರಿಷತ್ ಸದಸ್ಯರಲ್ಲಿ ನಾಸೀರ್ ಅಹಮದ್ ಅವರನ್ನು ಮುಖ್ಯಮಂತ್ರಿಯ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದಾರೆ ಮತ್ತು ನಮ್ಮ ಹೈದರಾಬಾದ್ karnataka ನ ನಾಯಕರಾದಂಥ ನಾಸೀರ್ ಹುಸೇನ್ ಅವರನ್ನು ಪುನಃ ಎರಡನೇ ಬಾರಿ ರಾಜ್ಯಸಭೆ ಸದಸ್ಯರಾಗಿ ನೇಮಕ ಮಾಡಿದ್ದಾರೆ.
ಇಲ್ಲಿ ಮಾಡಿದ್ನ ಪ್ರೆಸ್ ಮೀಟ್ ಇದು ಮಾಡ್ದನ. ಬಂದೆ ಇಲ್ಲಿ. ಹಾಂ, ಹೌದಾ? ಒಂದು ಐದು ನಿಮಿಷ ಇರು, ನಾನು ಫೋನ್ ಮಾಡ್ತೀನಿ.
ಇದರ ಜೊತೆಯಲ್ಲಿ
ಹ್ಞೂ.
ನಿಗಮ ಮಂಡಳಿಯಲ್ಲಿ ಕನೀಸ್ ಫಾತಿಮಾ ಅವರಿಗೆ ಮತ್ತು ಎನ್ ಎ ಹರೀಶ್ ಅವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದಲ್ಲಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಆದರೂ karnataka ದಲ್ಲಿರ್ತಕ್ಕಂಥ ಎಪ್ಪತ್ತು ಎಂಬತ್ತು ಲಕ್ಷ ಮತದಾರರು ಮುಸ್ಲಿಂ ಬಾಂಧವರಿದ್ದಾರೆ. ಸಂಪೂರ್ಣ ಬೆಂಬಲವನ್ನು ಪಡೆದುಕೊಂಡು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಒಂಬತ್ತು ತಿಂಗಳು ನಡೀತಾ ಇದೆ. ನಿಷ್ಠಾವಂತ ಕಾರ್ಯಕರ್ತರನ್ನು ರಾಯಚೂರು ಜಿಲ್ಲೆಯ ಕೊಪ್ಪಳ ಮತ್ತು ಯಾದಗಿರಿ, ಹೊಸಪೇಟೆ, ವಿಜಯನಗರ ಜಿಲ್ಲೆಯಲ್ಲಿ ಮುಸ್ಲಿಂ ಬಾಂಧವರನ್ನು ಕಡೆಗಣಿಸಿದ್ದಾರೆ.
karnataka ರಾಜ್ಯದ ಇಪ್ಪತ್ತೆಂಟು ಲೋಕಸಭೆ ಕ್ಷೇತ್ರದಲ್ಲಿ ಮೂರು ಜನ ಮುಸ್ಲಿಂ ಜನಾಂಗಕ್ಕೆ ಲೋಕಸಭೆ ಅಭ್ಯರ್ಥಿಯನ್ನು ನೀಡಬೇಕು. ಇದರ ಜೊತೆಯಲ್ಲಿ ಕಲ್ಯಾಣ ಭಾಗದ ಪ್ರಭಾವಿ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಅವರನ್ನು ಜಗದೀಶ್ ಶೆಟ್ಟರ್ ಅವರ ತೆರವಾದಂಥ ವಿಧಾನ ಪರಿಷತ್ ಸದಸ್ಯ ಸ್ಥಾನವನ್ನು ಇಕ್ಬಾಲ್ ಅನ್ಸಾರಿ ಅವರಿಗೆ ಕೊಟ್ಟು ಲೋಕಸಭಾ ಚುನಾವಣೆ ನಂತರ ಪುನಃ ಸಂಪುಟ ರಚನೆ ಸಂದರ್ಭದಲ್ಲಿ ಅವರನ್ನು ಸಚಿವರಾಗಿ ನೇಮಕ ಮಾಡಬೇಕೆಂದು ಎ I C C ಅಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಇವರಿಗೂ ಮತ್ತು ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ, ಎಲ್ಲ ವರ್ಗದ ನಾಯಕರಾದಂಥ ಶ್ರೀ ಸಿದ್ದರಾಮಯ್ಯ ಅವರನ್ನು ಮತ್ತು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರನ್ನು ನಾನು ಮುಸ್ಲಿಂ ಬಾಂಧವರ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಸಮಾಜ ಎಲೆಕ್ಷನ್ ಸಂದರ್ಭದಲ್ಲಿ ನಾವು ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಮತದಾರರನ್ನು ನಾವು ಮುಖಂಡರಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕಿದ ನಂತರ ಅಧಿಕಾರಕ್ಕೆ ಬಂದ ಮೇಲೆ ಕಾರ್ಯಕರ್ತರನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇದು ಕೇವಲ ರಾಯಚೂರು ಜಿಲ್ಲೆಯಲ್ಲ, ರಾಜ್ಯಾದ್ಯಂತ. ಯಾಕೆ ಈ ಮಾತು ಹೇಳ್ತಾ ಇದ್ದೆ ಅಂತಂದ್ರೆ, ಇವತ್ತು ಜೆ ಡಿ ಎಸ್ ಪಕ್ಷ ಕೂಡ ಬಿಜೆಪಿ ಜೊತೆ ಹೊಂದಾಣಿಕೆ ಆಗಿದೆ. ಇವತ್ತು ಎಲ್ಲ ಓಟು ಕಾಂಗ್ರೆಸ್ಸಿಗೆ ಬರ್ತದಂತ ಕಾಂಗ್ರೆಸ್ ಪಕ್ಷದ ನಾಯಕರು ಮನಸ್ಸಿನಲ್ಲಿ ಇಟ್ಟಿದ್ದಾರೆ. ಆದರೆ ಕೂಡ ನಾವು ನಮ್ಮ ಸಮಾಜದ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿದ ನಾಯಕರು ಇವತ್ತು ಸಂಪೂರ್ಣ ವಿಫಲವಾಗಿದ್ದಾರೆ. ಕೇವಲ ಎಲೆಕ್ಷನ್ ಸಂದರ್ಭದಲ್ಲಿ ಪ್ರತಿ ವಾರ್ಡು, ಪ್ರತಿ ಬೂತಲ್ಲಿ ನಾವು ಮುಸ್ಲಿಂ ಓಟ್ ಹಾಕ್ತೀವಿ. ಆದರೆ ಆ ಕಾರ್ಯಕರ್ತರನ್ನು ಇವತ್ತು ರಾಜ್ಯದಲ್ಲಿ ನಿಷ್ಠಾವಂತ ಕಾರ್ಯಕರ್ತರನ್ನು ಕಾಂಗ್ರೆಸ್ ಪಕ್ಷ ಮರ್ತಿದ್ದಾರೆ. ಇವತ್ತು ನಾವು ರಾಜ್ಯ, ದೇಶದಲ್ಲಿ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರಾಯಚೂರು ಜಿಲ್ಲೆ ಮತ್ತು ಕಲ್ಯಾಣ karnataka ದಲ್ಲಿ ನಮ್ಮ ಹದಿನೈದು ಲಕ್ಷಕ್ಕಿಂತ ಹೆಚ್ಚು ಮುಸ್ಲಿಂ ಮತದಾರರಿದ್ದಾರೆ. ಐದು ಲೋಕಸಭೆ ಇದರಲ್ಲಿ ನಾವು ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಬೇಕು. ಆದರೂ ಕೂಡ ನಮಗೆ ಎಲೆಕ್ಷನ್ ಆದ ನಂತರ ನಮ್ಮ ಪಕ್ಷದ ನಾಯಕರು ನಮ್ಮನ್ನು ಮರೆತು ಬಿಡ್ತಾ ಇದ್ದಾರೆ. ಇವತ್ತಿಗೆ ಒಂಬತ್ತು ತಿಂಗಳಾಯಿತು, ವಿಧಾನಸಭೆ ಚುನಾವಣೆಯಲ್ಲಿ ರಾಯಚೂರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಹ ನೇಮಕವಾಗಿಲ್ಲ. ಮತ್ತು ಮಾನ್ವಿ ಕ್ಷೇತ್ರದಲ್ಲಿ ನಾವು ಎಲೆಕ್ಷನ್ ಆಗಿ ಒಂಬತ್ತು ತಿಂಗಳಾಯಿತು, ಯಾವುದೇ ಸಭೆ, ಕಾರ್ಯಕರ್ತರ ಒಂದು ಸಭೆಯನ್ನು ಆಗಿಲ್ಲ. ಯಾಕೆ ಈಗ ಆಗ್ತಾ ಇದೆ? ಕಾಂಗ್ರೆಸ್ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ. ಒಗ್ಗಟ್ಟನ್ನು ಮಾಡಬೇಕಂದ್ರೆ ಇವತ್ತು ಖರ್ಗೆ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಈ ಎಲ್ಲ ನಾಯಕರನ್ನು ಒಗ್ಗಟ್ಟಾಗಿ ಎಲ್ಲ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ವರ್ಗದವರನ್ನು ಈ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಸ್ಥಾನಮಾನ ನೀಡಬೇಕು. ಯಾವ ಯಾವ ಸಮಾಜ
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಒಂಬತ್ತು ತಿಂಗಳಾದರೂ ರಾಯಚೂರು ಭಾಗದ ನಾಯಕರಿಗೂ ಮತ್ತು karnataka ರಾಜ್ಯದಲ್ಲಿರ್ತಕ್ಕಂಥ ಮುಸ್ಲಿಂ ನಾಯಕರನ್ನು ನಿಗಮ ಮಂಡಲದಲ್ಲಿ ನಿಷ್ಠಾವಂತ ಕಾರ್ಯಕರ್ತರನ್ನು ಯಾವುದೇ ಸ್ಥಾನಮಾನ ನೀಡಿಲ್ಲ ಇದುವರೆಗೂ. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಪ್ರತಿ ಸಲ ನಾವು ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಮತ ನೀಡಿವಿ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ನಿಷ್ಠಾವಂತ ಕಾರ್ಯಕರ್ತರನ್ನು ಸಂಪೂರ್ಣ ಕಡೆಗಣಿಸಿದ್ದಾರೆ. ಅದು ರಾಯಚೂರು ಜಿಲ್ಲೆ ಆಗಲಿ, ಹೈದರಾಬಾದ್ ಕಲ್ಯಾಣ karnataka ಆಗಲಿ, ಮಾನ್ವಿ ಕ್ಷೇತ್ರ ಆಗಲಿ, ಇದುವರೆಗೂ ವಿಧಾನಸಭಾ ಚುನಾವಣೆಯಾಗಿ ಎಂಟು ತಿಂಗಳಾಯಿತು, ರಾಯಚೂರು ಜಿಲ್ಲಾ ಅಧ್ಯಕ್ಷ ಇದುವರೆಗೂ ನೇಮಕವಾಗಿಲ್ಲ. ಇದು ಯಾಕೆ ಹಿಂಗೆ ಆಗ್ತಾ ಇದೆ? ಇವತ್ತು ಪಕ್ಷದ ಅಧ್ಯಕ್ಷರಿಗೆ ಏನು ಕೇಳಬೇಕು ಅದನ್ನು ಕೇಳಲಿಕ್ಕೆ ಕಾರ್ಯಕರ್ತರಿಗೆ ಭಾಳ ನೋವಾಗ್ತಾ ಇದೆ. ಇವತ್ತು ಪಕ್ಷದಲ್ಲಿರ್ತಕ್ಕಂಥ ಈ ಭಾಗದ ಶಾಸಕರಾಗಲಿ ಮಂತ್ರಿಗಳಾಗಲಿ ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಇಲ್ಲದಿದ್ದ ಕಾರಣ ನಿಷ್ಠಾವಂತ ಕಾರ್ಯಕರ್ತರು ಮೂಲೆ ಗುಂಪಾಗ್ತಾ ಇದ್ದಾರೆ.
ಅದ ಅಂದ್ರೆ ರಾಯಚೂರು ಜಿಲ್ಲೆಯಲ್ಲಿ ಹೊಂದಾಣಿಕೆ ಇಲ್ಲ ಏನು ಸರ್ ಸಚಿವರು ಮತ್ತು ಶಾಸಕರ ನಡುವೆ?
ರಾಯ್ ಈ ಸಚಿವರು ಮತ್ತು ಶಾಸಕರ ನಡುವೆ ಹೊಂದಾಣಿಕೆ ಇಲ್ಲ ಸಲುವಾಗಿ ಇವತ್ತು ಪಕ್ಷ ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ಕೇವಲ ಮುಸ್ಲಿಮ್ಗೆ ಮತದಾರ ಮೇಲೆ ಕಾಂಗ್ರೆಸ್ ನಿಂತಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಮುಸ್ಲಿಂ ಮತದಾರನು ಅವರಿಗೆ ಬೇಕು, ನಾವು ಹಾಕಲೇಬೇಕಂತ ನಾವು ಡಿಸೈಡ್ ಮಾಡೀವಿ. ಆದರೂ ಮುಸ್ಲಿಂ ಮತದಾರರಿಗೆ ಮತ ತಗೊಂಡು ಪಕ್ಷದ ನಾಯಕರು ಸಂಪೂರ್ಣ ಕಡೆಗಣಿಸ್ತಾ ಇದ್ದಾರೆ.
ಯಾರು ಸರ್ ಮತ್ತೆ ಇಲ್ಲಿ ನಾಯಕರಂದ್ರೆ ಯಾರು ಸರ್ ರಾಯಚೂರು ಜಿಲ್ಲೆಯಲ್ಲಿ ಯಾರು?
ಇಲ್ಲಿ ಈ ಜಿಲ್ಲೆಯ ನಾಯಕರು ಎಲ್ಲರೂ ನಾಯಕರು ಇಲ್ಲಿ ಇರತಕ್ಕಂಥ ಎಲ್ಲರೂ, ನಾನು ಹೆಸರು ಹೇಳೋದಕ್ಕೆ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಇವತ್ತು ಒಂಬತ್ತು ತಿಂಗಳಾಯಿತು, ಎಲ್ಲೂ ಒಂದು ಜಿಲ್ಲಾ ಕಾಂಗ್ರೆಸ್ ಸಭೆ ಆಗಿಲ್ಲ.
ಹ್ಮ್
ತಾಲೂಕು ಇವತ್ತು ಎಲೆಕ್ಷನ್ ಸಂದರ್ಭದಲ್ಲಿ ಅಲ್ಲಿ ಅಲ್ಲಿ ಸಭೆ ಮಾಡಿ ಮತ್ತೆ ಎಲೆಕ್ಷನ್ ಆಗಿದ ಮೇಲೆ ಮತ್ತೆ ನಮ್ಮ ಸಮಾಜಕ್ಕೆ ಸಂಪೂರ್ಣ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಮತ್ತೆ ಈ ರೀತಿ ಮಾಡಿದ್ರೆ ಹೆಂಗೆ ಸರ್? ಮತ್ತೆ ಅಂದ್ರೆ ಜನರಿಗೆ ಏನು ಕಾಳಜಿ ವಹಿಸ್ಬೇಕಲ್ಲ ಮತ್ತೆ?
ಜನರಿಗೆ ಕಾಳಜಿ ವಹಿಸಬೇಕಾದರೆ ಇವರು ಇವತ್ತೇನು ನಮ್ಮ karnataka ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಏನಿದಾರ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಪಕ್ಷಕ್ಕೆ ಒಂದು ಬಲ ತುಂಬಿ ಅಧಿಕಾರಕ್ಕೆ ತಂದಿದ್ದಾರೆ. ಅವರ ಜೊತೆಯಲ್ಲಿ ನಮ್ಮ ಸಮಾಜದ ನಾಯಕರಾದಂಥ ಜಮೀರ್ ಅಹಮದ್ ಖಾನ್ ಆಗಲಿ, ಇವತ್ತು ಯು ಟಿ ಖಾದರ್, ತನ್ವೀರ್ ಸೇಠ್, ಇಕ್ಬಾಲ್ ಅನ್ಸಾರಿ ಇವರೆಲ್ಲರೂ ನಮ್ಮ ಸಮಾಜದವರು ಸಂಪೂರ್ಣ ಕಾಂಗ್ರೆಸ್ಸಿಗೆ ಮತ ಹಾಕಿ ಅವರನ್ನು ಸಹ ಇವತ್ತು ಒಂಬತ್ತು ಜನ ವಿಧಾನಸಭೆಯಲ್ಲಿ ಪ್ರವೇಶ ಮಾಡಿದ್ದಾರೆ.
ಅಲ್ಲ ಸರ್, ಈಗ
ಅದರಲ್ಲಿ ಇಬ್ಬರಿಗೆ ಮಂತ್ರಿ ಕೊಟ್ಟಿದ್ದಾರೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಇದುವರೆಗೂ ಒಂದು ನಿಗಮ ಮಂಡಳಿ ಆಗಲಿ, ಎಮ್ ಎಲ್ ಸಿ ಆಗಲಿ, ರಾಯಚೂರು, ಕೊಪ್ಪಳ, ಈ ಯಾದಗಿರಿ ಜಿಲ್ಲೆಯಲ್ಲಿ ಯಾರಿಗೆ ಇದುವರೆಗೂ ಕೊಟ್ಟಿಲ್ಲ ಕಾಂಗ್ರೆಸ್ ಪಕ್ಷ. ಇವತ್ತು ನಾನು ಹೇಳೋದು ಏನಂತ ಅಂತ ಅಂದರೆ, ನಮ್ಮ ಮಾನ್ವಿಯಲ್ಲಿ ಕೂಡ ಎಂಟು ತಿ ಒಂಬತ್ತು ತಿಂಗಳಾಯಿತು, ಯಾವುದೇ ಸಭೆ ಕಾರ್ಯಕರ್ತರು ಇಲ್ಲ.
ಅಲ್ಲ ಸರ್, ಮಾನ್ವಿಯಲ್ಲಿ ಕೂಡ ಇರ್ಬೋದಲ್ಲ?
ಎಲ್ಲ ಬರ್ತಾರ, ಯಾರು ಬರ್ತಾರ, ಯಾರು ಹೋಗ್ತಾರ, ಕಾರ್ಯಕರ್ತರಿಗೆ ಸರಿಯಾದ ಮಾಹಿತಿ ಇಲ್ಲ. ಇವತ್ತು ಮುಸ್ಲಿಂ ಓಟ್ ಬೇಕಂತ ಹೇಳ್ತಾ ಇದ್ದಾರೆ, ನಮಗೆ ಅನಿವಾರ್ಯ ಐತೆ. ಇವತ್ತು ಜನತಾದಳ ಜಾತ್ಯತೀತ ಪಕ್ಷ ಕೂಡ ಬಿ ಜೆ ಪಿ ಜೊತೆ ಹೊಂದಾಣಿಕೆ ಆಗಿದೆ. ಈಗ ನಾವು ಸಂಪೂರ್ಣ ಹಾಕ್ತೀವಂತ ಅವರು ಗ್ಯಾರಂಟಿ ಮಾಡ್ಕೊಂಡಿದ್ದಾರೆ. ಈ ಗ್ಯಾರಂಟಿ ಮಾಡಬೇಕಾದರೆ ನಮ್ಮ ಜಿಲ್ಲೆಯಲ್ಲಿ ರಾಯಚೂರು ಮತ್ತು ಕೊಪ್ಪಳ, ಯಾದಗಿರಿ ಜಿಲ್ಲೆಯಲ್ಲಿ ಕಾರ್ಯಕರ್ತರನ್ನು ಗುರುತಿಸಿ ಜಿಲ್ಲೆ ರಾಜ್ಯದಲ್ಲಿ ಸ್ಥಾನಮಾನ ನೀಡಬೇಕು.
ಅಂದ್ರೆ ಇಲ್ಲಿ ಸರ್ ನಾಯಕರು ಮತ್ತು ಕಾರ್ಯಕರ್ತರ ಮಧ್ಯೆ ಗೊಂದಲ ಐತೆ ಸರ್?
ಗೊಂದಲ ಇದೆ, ಗೊಂದಲ ಸಂಪೂರ್ಣ ಗೊಂದಲ ಇದೆ.
ಯಾವ ರೀತಿ ಸರ್ ಗೊಂದಲ ಅಂದ್ರೆ?
ಗೊಂದಲ ಅಂದರೆ ಹೊಂದಾಣಿಕೆ ಇಲ್ಲ. ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ಒಬ್ಬರೊಬ್ಬರ ಮೇಲೆ ಸಿಟ್ಟಿದ್ದು ಸಿಟ್ಟು ತೆಗೆಯಲಿಕ್ಕೆ ಅಧಿಕಾರಕ್ಕೆ ಬಂದಿದೆ ಮಾನ್ವಿ ಕ್ಷೇತ್ರ ರಾಯಚೂರು ಜಿಲ್ಲೆಯಲ್ಲಿ.
ಹ್ಮ್
ಆದರೆ ಅಭಿವೃದ್ಧಿ ಮಾಡಬೇಕು ಮತ್ತು ಕಾರ್ಯಕರ್ತರನ್ನು ಹಚ್ಕೊಂಡು ಹೋಗಬೇಕು. ಈ ಗ್ಯಾರಂಟಿ ಕಾರ್ಯಕ್ರಮವನ್ನು ಜನರಿಗೆ ಯಾವ ರೀತಿ ತಲುಪಿಸಬೇಕು.
ಅಂದ್ರೆ ಶಾಸಕರು ಕೂಡ ಕಾಳಜಿ ಸರ್
ಇಲ್ಲ, ಶಾಸಕರು ಐದಾರು ಶಾಸಕರು ತಮ್ಮ ಕ್ಷೇತ್ರ ಕ್ಷೇತ್ರದಲ್ಲಿ ಶಾಸಕರು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಶಾಸಕರು ಮತ್ತು ಹೊಂದಾಣಿಕೆ ಐತೆ, ಯಾರ ಜೊತೆ ಹೊಂದಾಣಿಕೆ ಐತೆ ನನಗೆ ಗೊತ್ತಿಲ್ಲ. ಅವ್ರು ಗೆದ್ದು ಒಂಬತ್ತು ತಿಂಗಳಾದರೂ ನಮಗೆ ಕಾರ್ಯಕರ್ತರನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ರು. ಇದುವರೆಗೆ ಒಂದು ನಾನು ಕಾಂಗ್ರೆಸ್
ಅಂದ್ರೆ ಮಾನ್ಯ ಮಾನವ ಕ್ಷೇತ್ರದ ಎಮ್ ಎಲ್ ಎ ಅವ್ರು ನಿರ್ಲಕ್ಷ್ಯ ಮಾಡ್ಯಾರ ಸರ್?
ಮಾನ್ವಿ ಕ್ಷೇತ್ರ ರಾಯಚೂರು ಜಿಲ್ಲೆಯಲ್ಲಿ ಎಲ್ಲಿ ಒಂದು ಸಭೆ ಇಲ್ಲ.
ಹ್ಞೂ
ಇವತ್ತು ಯಾಕೆ ನಡೀತಾ ಇಲ್ಲ? ಇವತ್ತು ಎಲೆಕ್ಷನ್ ಬರ್ತದ, ಎಲೆಕ್ಷನ್ ಸಂದರ್ಭದಲ್ಲಿ ನಮ್ಮನ್ನು ಕರೀತಾರ, ಎಲ್ಲ ನಮ್ಮ ಸಮಾಜಕ್ಕೆ ಕರೀತಾರೆ. ಅದು ನನ್ನನ್ನೇ ಕರೀತಾರ, ನಾನೇ ಹೋಗ್ತೀನಂತೆ ಅಲ್ಲ. ನಮ್ಮ ಸಮಾಜ ಅಂದಮೇಲೆ ನಾನು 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 ಬಂದಂಗೆ ನಾನು ಸಮಾಜದ ಒಬ್ಬ ಸೇವಕ, ಮುಸ್ಲಿಂ ಸಮಾಜದ ಸೇವಕ. ನಾನು ಮುಸ್ಲಿಂ ಪರವಾಗಿ ಮಾತಾಡ್ತಾ ಇದ್ದೀನಿ. ಮುಸ್ಲಿಂ ಬಾಂಧವರು ನಮಗೆ ಈಗ ಸ್ಥಾನಮಾನ ನೀಡಿಲ್ಲ ಅಂದರೆ ನಾವು ಕಾಂಗ್ರೆಸ್ಸಿಗೆ ಯಾಕೆ ನಾವು ಮತ ಕೊಡಬೇಕು? ನಾವು ಮತ ಕೊಡಬೇಕಂದ್ರೆ ನಮಗೆ ನಿಷ್ಠವಂತವರಿಗೆ ಒಂದು ಸ್ಥಾನಮಾನ ಕೊಡಬೇಕು, ಯಾರಿಗನ ಕೊಳ್ಳಿ ಜಿಲ್ಲೆಯಲ್ಲಿ. ಇವತ್ತು ಈಗ ಕಲ್ಯಾಣ karnataka ದಲ್ಲಿ ಒಬ್ಬ ಪ್ರಭಾವಿ ನಾಯಕ ಇಕ್ಬಾಲ್ ಅನ್ಸಾರಿಗೆ ಎಮ್ ಎಲ್ ಸಿ.